ಯಾರು ಮಾಹಿತಿ ಕೊಟ್ಟಿದ್ದು ಅವ್ರಿಗೆ ಕೇಳಿ. ಅಂಥದ್ದು ಯಾವುದೇ ರೀತಿಯಾದಂಥ ಚರ್ಚೆ ಇಲ್ಲ. ಸುಮ್ಮನೆ ಮಾಧ್ಯಮದಲ್ಲಿ ಹೂವಾ ಪೂವಾ ಹೋಗೋದು ಬೇಡ. ಈಗಾಗಲೇ ಎರಡು ಸರಿ ಮೇಲೆ ನಮ್ಮ AICCಯಿಂದ ಒಂದು ತಂಡ ಕೂಡ ಕಳಿಸಿದರು, ಈ ನಮ್ಮ ಸೋಲು ಗೆಲುವಿಗೆ ಯಾಕೆ ಕಾರಣ ಆಯಿತು ಅಂತ ಒಂದನೇದು. ಎರಡನೇದು, ಅದಾದಮೇಲೆ ಎಲ್ಲ ಸಚಿವರ ಜೊತೆನೂ ಕೂಡ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ. ಅದಕ್ಕೆ KC Venugopal ಅವರು ಕೂಡ ಬಂದಿದ್ದರು. ಅವ್ರ ಉಪಸ್ಥಿತಿನಲ್ಲಿ ಮೀಟಿಂಗ್ ಆಗಿದೆ. ಬಂದು ಮಾಧ್ಯಮದಲ್ಲಿ ಏನೇನಾಗಿದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾವು ಮೈಸೂರಿನಲ್ಲಿ ಜನಾಂದೋಲನ ಮಾಡಿರೋದು. ಯಾವುದೇ ರೀತಿಯ ಇಡೀ ಕಾಂಗ್ರೆಸ್ ಪಾರ್ಟಿ ಒಗ್ಗಟ್ಟಾಗಿದೆ, ಒಂದಾಗಿದೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಲ್ಲ.
DKಶಿ ಅವ್ರು ಹೇಳಿದ್ರೆ ಒಳ ಒಪ್ಪಂದದಿಂದಲೇ ವಿಜಯೇಂದ್ರ ಅವ್ರು ಗೆದ್ದಿದ್ದು ಅಂತ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ.
ಒಳ ಒಪ್ಪಂದ ಇಲ್ಲ.
ಆ ರೀತಿ ಮಾತನಾಡಿದ್ದಾರೆ.
ಇಲ್ಲ, ಅವರು ನೀವು ಹೇಳಿದ ಸಂಪೂರ್ಣವಾಗಿ ಕೇಳಿಲ್ಲ. ಕಾಂಗ್ರೆಸ್ ಅವರ ಭಿಕ್ಷೆಯಿಂದ ನಾವು ಏನಾದರೂ ಸ್ವಲ್ಪ ಇನ್ನ ಸರಿಯಾದ ರೀತಿಯಾದಂಥ ಸಕ್ರಿಯವಾಗಿ ನಾವು ಸರ್ವೆ ಗಿರ್ವೆ ಮಾಡಿಸಿದ್ರೆ ನಾಗನಗೌಡ್ರಿಗೆ ಕೊಟ್ಬಿಟ್ಟಿದ್ರೆ ಇವ್ರು ಮನೆಗೆ ಹೋಗ್ತಾ ಇದ್ರು ಅಂತ ಹೇಳ್ತಾ ಇರೋದು. ನಮ್ಮ ತಪ್ಪಿಂದ ಅಂತ ಹೇಳಿ ಒಳ ಒಪ್ಪಂದ ಅಂತ ಹೇಳಿಲ್ಲ.
ಒಂದ್ ಕಡೆ ಬಿಜೆಪಿ ಅವರು ಆರೋಪ ಮಾಡೋದಕ್ಕೂ ಅವ್ರು ಹೇಳೋದಕ್ಕೂ
ಅದು ನಮ್ಮ ತಪ್ಪಿಂದ ಅಲ್ಲ. ನಾವು ಸರಿಯಾದ ರೀತಿಯಾದಂಥ ಒಂದು ಸಮೀಕ್ಷೆಗೆ ಮಾಡಿದ್ರೆ ನಾವು ಎಲ್ಲರ ಕಡೆ ಈಗ ಎಲ್ಲರೂ ಚುನಾವಣೆ ನಿಲ್ಲೋದು ಗೆಲ್ಲಕ್ಕೆ ಅಲ್ವಾ? ಈಗ ನಮ್ಗೆ 136 ಸೀಟ್ ಹೇಗೆ ಬಂತು?
ಇಲ್ಲ, ಕೆಲವು ಸೀಟ್ಗಳಿಗೆ ಒಪ್ಪಂದ ಆಗುತ್ತೆ ಅಂತ.
ಇಲ್ಲ ಇಲ್ಲ, ಕಾಂಗ್ರೆಸ್ನಲ್ಲಿ ಒಪ್ಪಂದ ಇಲ್ಲ. BJP ಅವರು JDS ಜೊತೆ ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಈಗ ಅವ್ರ ಕುಟುಂಬದವರೇ ಹೋಗಿ BJPನಲ್ಲಿ ನಿಂತಿದ್ರಲ್ಲ, ಅದು ಒಪ್ಪಂದ ಅಂತಾರೆ. ನಮ್ಮಲ್ಲಿ ಎಲ್ಲಿದ್ದಾರೆ?
ಓಪನ್ ಮೈತ್ರಿನೇ ಮಾಡ್ಕೊಂಡಿದ್ದಾರೆ.
ಈ ಮೂಡ ಬಗ್ಗೆ ಒಂದೂವರೆ.